ಭಕ್ತಿವಂತರದಿರಿ. ಯಾರು ಪುಣ್ಯ ಮಾಡೋರು ಅದಾರ ಅವ್ರಿಗೆ ಪುಣ್ಯನೇ ಕೊಟ್ಟು ಕಳುವದಾನ ದೇವ್ರ.
ಹೌದು
ಅದಕ್ಕಾಗಿ ಇಲ್ಲಿ ತಾವೆಲ್ಲರೂ ಈ ಪ್ರಪಂಚದಲ್ಲಿ ದಿನನಿತ್ಯ, ಯಾಕಂದ್ರೆ ಮುನ್ನೂರ ಅರವತ್ತೈದು ದಿವಸ ವರ್ಷದೊಳಗೆ ನಿಮ್ಮ ಸಂಸಾರಕ್ಕಾಗಿ ನೀವೆಲ್ಲ ಬಡದಾಡ್ತಿರ್ತೀರಿ. ಎಲ್ಲಿ ಆ ಅರವತ್ತು ಮುನ್ನೂರ ಅರವತ್ತು ದಿವಸ ನಿಮ್ಮ ಸಂಸಾರದೊಳಗೆ ಬಡದಾಡ್ರಿ. ಈ ತಾಯಿ ಜಾತ್ರೆ ಒಂದು ಐದು ದಿವಸ ತಾವೆಲ್ಲರೂ ಕೂಡ್ಕೊಂಡು ಭಾಳ ತಾವೆಲ್ಲರೂ ಪ್ರೀತಿ ವಾತ್ಸಲ್ಯದಿಂದ ಮಾಡ್ರಿ. ಮತ್ತು ನೀವು ಮಾಡ್ತೀರಿ ಅಂತಕ್ಕಂಥ ಮಾತನ್ನು ಕೂಡ ನಮಗೆ ಗುರ್ತೈತಿ.
ಹೌದು
ಅದಕ್ಕಾಗಿ ಇಲ್ಲಿ ಈ ಸಂಸಾರ ನಮ್ಮದು ನಿಮ್ಮದು ಹೆಂಗದ ತಾವೆಲ್ಲರೂ, ಯಾಕಂದ್ರೆ ಸಂಸಾರ ಬಿಟ್ಟು ಬರೋದು ಅಷ್ಟು ಸುಲಭ ಅಲ್ಲ. ನಾವೇ ಹೇಳ್ತೇವೆ, ನಾವೇ ಪುಗ್ಸೇಟೆ ಬಾ ಅಂದ್ರೆ ಉಮ್ರಾಣಿಗೆ ಬರ್ತಿದ್ದಿಲ್ಲ. ನಾವು ಸಂಸಾರಕ್ಕಾಗಿ ಇಲ್ಲೊಂದು ನಾಲ್ಕು ರೂಪಾಯಿ ಒಯ್ದು ಸಂಸಾರಕ್ಕೆ ಹಕ್ಕ ಸಂಬಂಧ ಬಂದಿದ್ದೇವೆ.
ಹೌದು ಹೌದು
ಸಂಸಾರ ಅಟ್ಟು ಕೆಟ್ಟದ, ಅಟ್ಟು ಮೋಹ ಅದ ಇದ್ರ ಮ್ಯಾಲ.
ಹೌದು.
ಅದಕ್ಕಾಗಿ ಎಲ್ಲಿ ಈ ನಮ್ಮದು ನಿಮ್ಮದು ಸಂಸಾರ ಹೆಂಗದ ಅಂದ್ರೆ ಇದು ಹುಡುಗರು ಆಟಿದ್ದಂಗೆ ಅದ ನಮ್ಮದು ನಿಮ್ಮದು ಸಂಸಾರ.
ಹೆಂಗದ್ರಿ? ಹೌದು, ಹೆಂಗ
ಹೆಂಗೆ ನೋಡ್ಬೇಕು? ಈಚೆಗೆ ಅಲ್ಲಿ ಕೂತದ ನೋಡ ಆ ಸಣ್ಣ ಹುಡುಗ, ಅಂತ ಹುಡುಗರು ಆಡ್ತಾವ. ಆ ಈಚೆ ಕಡೆ ಓಣ್ಯಂದೊಂದು ಹುಡುಗ, ಅತ್ಲೊಂದು ಓಣ್ಯಂದೊಂದು ಹುಡುಗಿ, ಸಣ್ಣ ಸಣ್ಣ ಮಕ್ಳು ಆಡ್ತಿರ್ತಾವ.
ಹಾ, ಹೌದು ಹೌದು.
ಆ ಅತ್ಲೊಂದು ಓಣ್ಯಂದೊಂದು ಹುಡುಗಿ, ಇತ್ಲೊಂದು ಓಣ್ಯಂದೊಂದು ಹುಡುಗ ಕೂಡ್ತಂದ್ರ ಅವಾಗ ಹುಡುಗರು ಆಡ್ತಾವ. ನಾಲ್ಕು ವರ್ಷಿನ ಮಕ್ಕಳು ಏನತ್ತ ಆ ಗಂಡ ಆದ ಹುಡುಗಿ ಹೇಳ್ತಾನ, ನಾ ಗಂಡ, ಯಾರು ಹೇಳ್ತಿ ಹೊಸ ನೀನ್ ನೀ ನನ್ನ ಗಂಡ, ನಾ ನಿನ್ನ ಹೇಳ್ತಿ ಅಂತೇಳಿ ಹಿಂಗ ಹುಡುಗರು ಆಡ್ತಾವ.
ಏನಂತ? ನೀ ನನ್ನ ಹೆಂಡ್ತಿ. ಅಲ್ಲಿ ಹುಡುಗರು ಆಡ್ತಾವ್ರಿ ಹಂಗ. ಹೌದು.
ಆಡು ಎಳೆದಾಗ ಆ ಗಂಡ ಆದವತನ, ಏ ನಾನು ಹೊಲಕ್ಕೆ ಹೊಂಟೀನಿ, ಗಳ್ಯಾಕ ಹೋಗ್ತೀನಿ, ಎತ್ ಎಂತ ಮಾಡ್ಯಾನ್ರಿ ಮಗ, ಆ ಮಣ್ಣು ಕೆಲಸ ಮಣ್ಣು ಕಲಸಿ ಎತ್ತು ಮಾಡ್ಯಾನ, ಮತ್ತು ಇವು ದಂಟಿನ ಶಿಬಿಕೆ ಮಾಡಿ ಅವು ಗಳೆ ಮಾಡ್ಯಾನ.
ಎಂತ ಮಾಡ್ಯಾನ್ರಿ? ಹೌದು ಹೌದು
ತಗೊಂಡು ಗಳ್ಯಾಕ ಹೋದ. ಆ ಹೊಲ ಎಲ್ಲಿ ದೂರಿತೇನು, ಅಲ್ಲೇ ಒಂದು ಮಾರಿನ ಮೇಲೆ ಇತ್ತು.
ಹೌದು.
ಇವ ಗಳ್ಯಾಕ ಹೋದ. ಇಟ್ಟಾಗದ್ರಾಗ ಇವನು ಹೆಂಡತಿಗೆ ಹೇಳಿದ್ದೇವ, ಏ ನೀ ಲಗುಣ ಬುತ್ತಿ ಮಾಡ್ಕೊಂಬಾರ, ನಾ ಗಳ್ಯಾಕ ಹೋಗ್ತೀನಿ ಅಂತ ಹೇಳಿದ. ಅವಾಗ ಈಕಿ ಮನ್ಯಾಗ ರೊಟ್ಟಿ ಪಲ್ಯ ಎಂತ ಮಾಡಿದಳು ಗುರ್ತದೇನು?
ಎಂತ ಮಾಡಿದ್ರಿ?
ಕುಂಬಳ ಎಲ್ಲಿ ಹರ್ಕೊಂಬಂದು ರೊಟ್ಟಿ ಮಾಡಿದಳು, ಕೈಗಸ್ ಬೀಜ ಹರ್ಕೊಂಬಂದು ಈಕಿ ಪಲ್ಯ ಮಾಡಿದಳು.
ಹೌದು ಹೌದು ಹೌದು
ಮಾಡಿ ಅವಾಗ ಇವ ಅತ್ತನ ಅಲ್ಲೇ ಮಗಳಾಗಿದ್ದವನೇ, ಹೊತ್ತು ನೆತ್ತಿ ಮೇಲೆ ಬರ್ತದ ಇಲ್ಲತ್ತನವ. ಅವಾಗ ನೋಡ್ರಿ ಅವ್ರ ಅಪ್ಪ ಮಾಡೋದು ನೋಡಿರ್ತಾನ ಮಗ ಮನ್ಯಾಗ,
ಹೌದು ಹೌದು
ಶೆಡ್ಡದ ನೋಡಿರ್ತಾನ. ಹಾ, ಅವಾಗ ಇಟ್ಟು ಹಾಗದಕ್ಕೆ ಅವಾಗ ಆಕಿನೂ ಅತ್ತಾಳ, ಬಂದೆ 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 ಅಂತೇಳಿ ಬುತ್ತಿ ಕಟ್ಕೊಂಡು ತೊಗೊಂಡು ಹೋದಳು. ಹೋಗೋದ್ರಾಗಿ ಮಗ ಒಂದು ಸುತ್ತಳಿದ ಒಂದು ಬರ್ಕೋಲ್ ಮಾಡಿದ, ತಗೊಂಡ ಆ ಆಕಿಗೆ ಹೊಡ, ಹೇ ಹೊತ್ತ ಇಲ್ಲಿಗೆ ಬಂದ್ರೆ ಇವತ್ತರಿಂದ ಬುತ್ತಿ ಅಂತೇಳಿ ಇವನು ಹೊಡೆದಂಗೆ ಮಾಡ್ದ, ಆಕಿನೂ ಹತ್ತಾಗ ಮಾಡಿದಳು. ಹೆಂಡ್ತಿ ಮೇಲೆ ಭಾಳ ಮಾಯೆ ಅಂತ ಮಗ ಮಾ ನೋಡ್ತಿದ್ದ ಮನ್ಯಾಗ ದಿನನಿತ್ಯ ಅವ್ವ ಅಪ್ಪ ಮಾಡೋದು.
ಹೌದು ಹೌದು
ಏ ಇರ್ಲಿ ಇರ್ಲಿ ಬಾ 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 ಅಂತೇಳಿ ಕರ್ಕೊಂಡು ತಲೆ ಮೇಲಿನ ಬುತ್ತಿ ತಗೊಂಡು ಅವಾಗ ಬಿಚ್ಚಿ ಗಂಡ ಹೆಂಡತಿ ಕಲ್ತು ಊಟಕ್ಕೆ ಕೂತರು.
ಹೌದು.
ಅವ್ರೇನು ಉಂಡ್ರೇನ್ರಿ?
ಏ ಇಲ್ಲ.
ಇಲ್ಲ, ಉಂಡಂಗೆ ಮಾಡಿದ್ರು ಬರೇ.
ಹೌದು
ಹ್ಯಾಂಗ ಎಷ್ಟು ಚಂದ ಹಾಡು ಹೇಳಿದಾಗ ಹುಡುಗರು ಮನ್ಯಾಗ ತಾಯಿ ಆಗಲಿ ತಂದೆ ಆಗಲಿ, ಏ ತಮ್ಮ ನಸಕಾತದ ಬರ್ರಿ, ಏನು ಚಂತನ ಆಡ್ತೀರ ಅಂತೇಳಿ ಒದರದಾಗ ಅವು ಹುಡುಗರು ಏನು ಮಾಡ್ತಾವ ಅಂದ್ರೆ ಆಡುವಂಥ ಸಾಮಾನುಗಳೆಲ್ಲ ಆಟ ಪೀಟ ಡಂಗುಳು ಅಂತೇಳಿ ಒಗದ ತಮ್ಮ ತಮ್ಮ ಮನೆ ಕಡೆ ಓಡಿ ಹೋಗಿ ಬಿಡ್ತಾವ.
ಹೌದು ಹೌದು.
ಇಲ್ಲಿ ಹೇಳೋದೊಂದು ಮಾತು ಏನದಂದ್ರೆ, ಇದು ಹೇಳಕ್ಕೊಂದು ಮಾತು ತತ್ವ ಆಧಾರದ, ಇದು ಹೇಳಕ್ ಮಾತು ವೇದಾಂತ ಐತಿ, ಇದ್ರಾಗ ಒಂದು ಸಿದ್ಧಾಂತದ.
ಏನದ ರೀ? ಹೌದು. ಯಾವದ್ರಿ?
ಏನು ಸಿದ್ಧಾಂತದಂದ್ರ, ಏನು ಹುಡುಗರು ಆಡು ಎಳೆದಾಗ ಆ ಹುಡುಗರು ಮನ್ಯಾಗ ತಾಯಿ ಆಗಲಿ ತಂದೆ ಆಗಲಿ, ಏ ತಮ್ಮ ನಸಕಾತದ ಬರ್ರಿ ಅಂತೇಳಿ ಒದರದಾಗ, ಹೆಂಗಿದು ಹೊಲ ನಂದು, ಮನಿ ನಂದು, ಹೆಂಡ್ತಿ ನಂದು, ಎತ್ತು ನಂದು, ಗಳೆ ನಂದು ಅಂತೇಳಿ ಆ ಹುಡುಗ ಏನೂ ತಿಳ್ಕೊಲಾರ್ದೆ ಹೆಂಗೆ ಒಗದ ಮನೆ ಕಡೆಗೆ ಓಡಿ ಹೋದ ನೋಡಪ್ಪ. ಹಂಗೆ ನಾವು ನೀವು ಮಾನವರಾಗಿ ಭೂಮಿ ಮೇಲೆ ಬಂದೆವು. ಈ ಉಮ್ರಾಣಿ ಊರಾಗ ಗೌಡ್ ಇರಲಿ, ಎಮ್ ಎಲ್ ಇರಲಿ, ಎಂ ಪಿ ಇರಲಿ, ರೈತ ಇರಲಿ, ಯಾವನೇ ಡಿ ಸಿ ಇರಲಿ, ಎಸ್ ಪಿ ಇರಲಿಪ್ಪ, ಇಂದಿಲ್ಲ ಒಂದಿನ ಮ್ಯಾಗ ನಾವು ಭಗವಂತ ನಮಗ ನಿಮ್ಗ ಒದರದ ಅಂದ್ರ ಇದು ಕಾರ, ಬಿಲ್ಡಿಂಗ್, ಆಸ್ತಿ ಎಲ್ಲ ಬಿಟ್ಟು ಆಟ ಪೀಠ ಇವೆಲ್ಲ ಒಗದ ಆಟ ಪೀಠ ಢಂಗಳು ಅಂತೇಳಿ ನಾವು ನೀವು ಒಗದ ಮನೆ ಕಡೆಗೆ ಹೋಗಿ ಬಿಡುವುದದ.
ಹಂಗರು. ಹೌದು ಹೌದು.
ಹಾ, ಇದು ಜೀವನದೊಳಗ ಇದು ಹುಡುಗರ ಆಟ ಇದ್ದಂಗ ಅದ ನಮ್ಮದು ನಿಮ್ಮದು ಸಂಸಾರ. ಅದಕ್ಕೆ ಕಬೀರದಾಸರು ಹೇಳ್ತಾರ, ಸಂಸಾರ ಅಸಾವೆ ಹಸುನಿನ ಸಾವೆ ಅಂತ ಹೇಳ್ತಾರ.
ಏನ್ ಹೇಳ್ತಾರ್ರಿ? ಹಾ, ಹೆಂಗಂದ್ರಿ ಏನ್ರಿ?
ಈ ಸಂಸಾರ ಅಂದ್ರೆ ಹೆಂಗದ ನಮ್ಮದು ನಿಮ್ಮದು ಸಂಸಾರ ಅಂದ್ರೆ ಬೆಕ್ಕಿನ ಬಾಯಾಗ ಇಲಿ ಸಿಗಿಬಿದ್ದಂಗ ಆಗ್ಯದ.
ಹೆಂಗದ? ಹೌದು.
ಹೆಂಗ ಬೆಕ್ಕಿನ ಬಾಯಾಗ ಇಲಿ ಸಿಗಿಬಿತ್ತಂದ್ರ ಆ ಬೆಕ್ಕು ಒಮ್ಮೆ ಕುತ್ತಿಗೆ ಚಿಕ್ಕಿ ತಿನ್ನಲ್ಲ, ಅದರ ಸಂಗಟ ಮೊದಲು ಆಡ್ತದ, ಮಾಯ ಮಾಡ್ತದ, ಪ್ರೀತಿ ಮಾಡ್ತದ, ಕೊನೆಗೆ ಒಮ್ಮೆ ಅದರ ಕುತ್ತಿಗೆ ಚಿಕ್ಕಿದು ತಿತ್ತದ.
ಏನ್ ಮಾಡ್ತದ? ಹಾ, ಹೌದು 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 ಹೌದು
ಹಂಗ ಹೆಂಗ ಬೆಕ್ಕಿನ ಬಾಯಾಗ ಇಲಿ ಸಿಗಿಬಿದ್ದು ಕೂಡಲೇ ಹೆಂಗ ಅದು ಆಡಿಸಿ ತಿತ್ತದಲ್ಲ, ಹಂಗ ನಾವು ನೀವೆಲ್ಲರೂ ಮಾಯಾ ಸಂಸಾರ ಅನ್ನುವಂಥ ಬೆಕ್ಕಿನ ಬಾಯಾಗ ಸಿಗಿಬಿದ್ದೇವಪ್ಪ.
ಹೌದು.
ಇದನ್ನು ನಮಗೆ ಸುಖ ಕೊಡ್ತದ, ದುಃಖ ಕೊಡ್ತದ, ಆಡಿಸ್ತದ, ನಗಸ್ತದ, ಅಳಸ್ತದ, ಕೊನೆಗೊಮ್ಮೆ ಇದನ್ನು ನಮಗೆ ಕುತ್ತಿಗೆ ಚಿಕ್ಕಿ ತಿಂದು ಬಿಡ್ತದ.
ಹಾ, ಹೌದು ಹೌದು
ಜೀವನದಾಗ ಇದು ತಿಳ್ಕೊಂಡು ಹೋಗೋ ಮಾತದ.
ಹೌದು
ನಮ್ಮದು ನಿಮ್ಮದು ಸಂಸಾರ ಹೆಂಗದಂದ್ರ, ನೀವು ನೂರು ವರ್ಷ ಸಂಸಾರ ಮಾಡೋದು ಅಟ್ಟೆ ಅದ, ನಾವೊಂದು ಎರಡು ನಿಮಿಷ ತಮಗೆ ಹೇಳಿ ಬಿಡೋದು ಅಟ್ಟೆ ಅದ.
ಹೌದು
ಹೆಂಗದ ಸಂಸಾರ ಅಂದ್ರೆ ನೀವು ಅನ್ಬೋದು ಏನ್ರಿ, ಆ ನಾ ಇಟ್ಟು ಗಳಿಸೀನಿ, ನಾ ಆಟ ಗಳಿಸೀನಿ, ನೀ ಎಟ್ರೆ ಗಳಿಸ್ ಮಾರಾಯ, ನೀ ನೂರು ವರ್ಷ ಸಂಸಾರ ಹೆಂಗೆ ಮಾಡಕತ್ತಿ ಅಂತ ಕೇಳಿದ್ರ ನಾ ಒಂದು ನಿಮಿಷದೊಳಗೆ ಹೇಳ್ತೀನಿ ಕೇಳ್ರಿ.
ಹೌದು. ಹೇಳಿ.
ಸಂಸಾರ ಹೆಂಗೆ ಮಾಡಿ ಇಲ್ಲಿ ಗೆದ್ದು ಹೋಗ್ಬೇಕಾಗ್ಯದ.
ಹೆಂಗ್ರಿ?
ಮೊದಲ ತಾಯಿ ತಂದೆಗೆ ಒಳ್ಳೆ ಮಕ್ಕಳಾಗ್ರಿ, ವಿದ್ಯಾಭ್ಯಾಸ ಕಲೀರಿ, ದುಡೀರಿ, ಗಳಸ್ರಿ, ಮುಂದ ವಯಸ್ಸಿಗೆ ಬಂದ ಕೂಡಲೇ ಚಲೋ ಹೆಣ್ಣು ತೆಗೆದು ಲಗ್ನ ಮಾಡ್ಕೋರಿ, ಮುಂದ ಕಾಯಕ ಮಾಡ್ರಿ.
ಆಗ್ರಿ, ಕಲೀರಿ, ದುಡೀರಿ, ಗಳಿಸ್ರಿ, ಮಾಡ್ಕೋರಿ. ಹೌದ್
ತಾಯಿ ತಂದೆ ಹಡದಾರ ಅನ್ನೋದು ಒಂದು ಅರಿವಿಟ್ಟ ಒಂದ್ ತುತ್ತ ಅನ್ನ ಹಾಕಿ ಅವ್ರಿಗೆ ಸಹಾಯತನ ನೋಡ್ಕೋರಿ, ಚಂತನ ಕಾಯಕ ಮಾಡ್ರಿ, ಸಂಜೆ ಆದ ಕೂಡಲೇ ಮನೆಗೆ ಬರ್ರಿ, ಹೆಂಡ್ರ ಮಕ್ಕಳ ಜೊತೆ ಕೂಡಿ ನಗು ನಗುತ್ತಾ ಇರ್ರಿ.
ಹೌದ್ ಹೌದ್ ಹೌದ್.
ಈಗಾಗಲೇ ಬಂದ ಉದಯ ಮೂವೀಸ ಧಾರಾವಾಹಿ ಬೇಕಾದ್ರೆ ಸಂಜೆ ಮಾಡಿ ಕೂತು ಒಂದು ನೋಡ್ರಿ, ರಾತ್ರಿ ಆದ ಕೂಡಲೇ ಉಂಡು ಮುಖೋರಿ, ಮುಂಜಾನೆ ಜೀವಂತಿದ್ರಿ ಎದ್ದೇಳ್ರಿ, ಸತ್ರ ಹೋಗಿ ಬಿಡ್ರು ಮರ.
ನೋಡ್ರಿ,
ಇದಕ್ಕೆ ಜೀವನ ಅದು, ಇಷ್ಟೇ ಜೀವನದ ತಿಳ್ಕೊಂಡು ಹೋಗೋದು ಬಹಳ ಸೂಕ್ಷ್ಮದ.
ಇಷ್ಟೇ ಜೀವನ.
ನಮಗೆ ಅನಿಸ್ಯದ ಇದು ನಾವು ಮಾಡಿದೇವು, ಇದು ಆಟ ಮಾಡಿದೇವು, ಏನೂ ಮಾಡೇ ಇಲ್ಲ. ಆ ಭಗವಂತ ಕೊಟ್ಟಿದ್ದ ಗಾಳಿ, ಭಗವಂತ ಕೊಟ್ಟಿದ್ದ ನೀರ ಎಲ್ಲ ಅವಂದದಪ್ಪ ಪುಣ್ಯಾತ್ಮಂದು.
ಹೌದು
ನಾವೇನೂ ಮಾಡಿಲ್ಲ, ನಮ್ಮ ಹೊಟ್ಟೆಗಾಗಿ ಬರೇ ಅವ ಮಾಡಿಟ್ಟಿದ ಎಡಿ ನಮ್ಮ ಹೊಟ್ಟೆ ತುಂಬಿಸ್ಕೋಗೋಸ್ಕರವಾಗಿ ಒಬ್ಬರ ಮನೆ ಮುಚ್ತೇವು, ಇನ್ನೊಬ್ಬರದು ಸಂಸಾರ ಅಳಗಾಲ ಮಾಡ್ತೇವೆ. ಯಾಕ ನಾ ನಾ ಭಾರಿ ಶ್ರೀಮಂತ ಆಗ್ಬೇಕಂತೇಳಿ. ಖರೆ ಹಂಗಿಲ್ಲ.
ಹೌದು.
ನಾವು ನೀವೆಲ್ಲರೂ ಮಾನವರಾಗಿ ಹುಟ್ಟಿ ಬಂದ ಮ್ಯಾಲ ಒಂದು ನಾಯಿ, ಒಂದು ಪ್ರಾಣಿ ಪಕ್ಷಿ ಮೊದಲು ಮಾಡಿ ಒಂದು ಅನ್ನ ಅಗಳ ಕಂಡರೆ ಕೂಗಿ ಕರೆಯುವುದು ಕಾಗಿ ತನ್ನ ಬಳಗವನ್ನೆಲ್ಲ ತಿಳ್ತಾರ. ಒಂದು ನಮ್ಮಲ್ಲಿ ಒಂದು ತುತ್ತು ಭಗವಂತ ಅನ್ನ ಕೊಟ್ಟಾನಂದ್ರೆ ನಾವು ಮಗ್ಗಲ ಮನೆಯವ್ರಿಗೆ ಒಂದು ತುತ್ತು, ಅದ್ರ ಒಂದು ತುತ್ತಿನಾಗ ಅರ್ಧ ತುತ್ತು ದಾನ ಮಾಡಿಕೊಂಡು ಈ ಪ್ರಪಂಚದೊಳಗಿಂದ ಗೆದ್ದು ಹೋಗುವಂಥದ್ದು ಮಾತೈತಿ.
ಹೌದು.
ಅದಕ್ಕಾಗಿರ್ಲಿ, ಇಲ್ಲಿ ತಮಗೆಲ್ಲರಿಗೂ ಒಂದು ಮಾತು ಹೇಳ್ತೀನಿ, ತಾವೆಲ್ಲ ಲಕ್ಷ್ಯ ಇಟ್ಕೋರಿ ಜೀವನದಾಗ.
ಏನ್ರಿ?
ಯಾಕಂದ್ರೆ ನಾನು ಭಾಳ ದಣದೀನಿ, ನೀವೇನು ಹಂಗೇನ ದಣದಿಲ್ಲ. ಯಾಕಂದ್ರೆ ಒಂದು ಐದು ನಿಮಿಷ ತಾವು ಕೇಳ್ರಿ. ಯಾಕಂದ್ರೆ ಮುರುಘಾನೂರದವ್ರಿಗೆ ಹಾಡ್ಲಿಕ್ಕೆ ಭಾಳ ಜನ ಕರೆಸೋದಿಲ್ಲ, ಹಾಡ ಕೇಳಿ ಯಾರೂ ಕರೆಸೋದಿಲ್ಲ.
ಹೌದು.
ಮುರುಘಾನೂರದವ್ ನಾಲ್ಕು ಒಳ್ಳೆ ಮಾತುಗಳು ಹೇಳ್ತಾನ ಅಂತೇಳಿ ಕರೆಸಿರ್ತಾರ. ನಾವು ಬಂದಿದ್ದಕ್ಕೆ ಯಾಕಂದ್ರೆ ಒಂದು ತಮಗೊಂದು ಹಿತ ಆಗ್ಬೇಕ ಅಂತ ಮಾತುಗಳನ್ನ ತಾವು ಆಲಿಸ್ಕೊಂಡು ಹೋಗ್ಬೇಕ. ಇದು ದಿನ.